ಮನುಷ್ಯನ ದುರಾಸೆಯಿಂದಾಗಿ ಆತ ಕಾಲಿಟ್ಟ ಜಾಗದಲ್ಲಿ ಗರಿಕೆ ಹುಲ್ಲು ಬೆಳೆಯುತ್ತಿಲ್ಲ. ಪಟ್ಟಭದ್ರ ಹಿತಾಸಕ್ತಿಗಳಿಂದ ಅರಣ್ಯ ನಾಶವಾಗ್ತಿದ್ದು, ಇದು ಭವಿಷ್ಯಕ್ಕೆ ಮಾರಕವಾಗಲಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಎಚ್ಸಿ ಶ್ಯಾಂಪ್ರಸಾದ್ ಆತಂಕ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆ, ಜಿಲ್ಲಾ ಪಂಚಾಯತ್, ಅರಣ್ಯ ಇಲಾಖೆ, ವೈಎಂಸಿಎ ಕೂರ್ಗ್, ವಕೀಲರ ಸಂಘ ಮತ್ತು ಸಿಎಸ್ಐ ಶಾಂತಿ ಚರ್ಚ್ ಸಂಯುಕ್ತಾಶ್ರಯದಲ್ಲಿ ಮಡಿಕೇರಿಯ ನಗರಸಭಾ ಶಾಲಾ ಆವರಣದಲ್ಲಿ ನಡೆದ ವಿಶ್ವ ಭೂ ದಿನಾಚರಣೆ ಮತ್ತು ಮತದಾನ ಜಾಗೃತಿ ಅರಿವು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಭೂಮಿಯನ್ನು ಹಾಳುಗೆಡವಲು ಪ್ರತ್ಯಕ್ಷ ಅಥವಾ ಪರೋಕ್ಷ ಕಾರಣವಾಗಿರುವ ಪ್ರತಿ ಮನುಷ್ಯನು ಇದರ ಮಹತ್ವವನ್ನು ಅರಿತು ತನ್ನನ್ನು ತಾನು ತಿದ್ದಿಕೊಂಡು ಮುನ್ನಡೆಯಬೇಕೆಂದು ಹೇಳಿದ ಶ್ಯಾಂಪ್ರಸಾದ್, ರಾಜಕೀಯ ಪಕ್ಷದವರು ಕೋಟಿಗಟ್ಟಲೆ ಖರ್ಚು ಮಾಡಿ ಆಡಂಬರದ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾರೆ, ಇದೆಲ್ಲ ಯಾರ ಪ್ರಗತಿಗಾಗಿ ಎಂದು ಪ್ರಶ್ನಿಸಿದರು.
ಎಲ್ಲವೂ ಸಹ ಪ್ರಕೃತಿ ನಮಗೆ ಕೊಡ್ತಾ ಇದೆ. ಆ ಪ್ರಕೃತಿಗೆ ನಾವು ಏನು ಕೊಡ್ತಾ ಇದ್ದೇವೆ ಅಂತಕ್ಕಂಥ ಪ್ರಶ್ನೆ ನಮ್ಮಲ್ಲಿ ನಾವು ಕೇಳ್ಕೊ ಕೇಳ್ಕೋಬೇಕಾಗಿದೆ. ಬಂಧುಗಳೇ, ಒಮ್ಮೆ ಈ ಒಂದು ಭೂಮಿಯ ಮೇಲೆ ಮನುಷ್ಯ ಇಲ್ಲ, ಯೋಚನೆ ಮಾಡೋಣ. ಒಮ್ಮೆ ನಾವು ಯಾರೂ ಇರೋದಿಲ್ಲ, ಬರೀ ಪ್ರಕೃತಿ ಮಾತ್ರ ಇದೆ. ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು ಈ ಥರ ಇದ್ದಾವೆ. ಏನಾದರೂ ಯಾರಿಗಾರು ತೊಂದರೆ ಆಗ್ತದೆ? ಎಷ್ಟು ಚೆನ್ನಾಗಿರ್ತದೆ ಭೂಮಿ ಅಲ್ವಾ? ನಮ್ಮ ಕಾಲು ಎಲ್ಲಿ ಇಟ್ಟಿದ್ದೇವೆ ಅಲ್ಲಿ ಒಂದು ಗರಿಕೆಯೂ ಸಹ ಚಿಗುರ್ತಾ ಇಲ್ಲ. ಅದೆಲ್ಲ ನಮ್ಮ ದುರಾಶೆಯಿಂದ ಆಗ್ತಾ ಇರ್ತಕ್ಕಂಥದ್ದು. ನಮಗೆ ಮರಗಿಡಗಳು ಬೇಕು, ನಮಗೆ ಒಳ್ಳೆ ಮನೆ ಕಟ್ಟಬೇಕು, ಮರ ಕಡಿಬೇಕು, ನಮಗೆ ನೀರು ಬೇಕು. ಒಂದು ಸಾವಿರ ಅಡಿ ಆದರೂ ಸಹ ನಾವು ಭೂಮಿಯನ್ನು ಬಗೆದು ತೆಗಿತಾ ಇದ್ದೇವೆ, ಅಂತರ್ಜಲವನ್ನು ಬತ್ತಿಸ್ತಾ ಇದ್ದೇವೆ. ಬರೀ ಅಂತರ್ಜಲ ಬತ್ತಿಲ್ಲ, ಈ ನಮ್ಮ ಪ್ರಕೃತಿಯಲ್ಲಿರ್ತಕ್ಕಂಥ ವಾಯು ಮಾಲಿನ್ಯವನ್ನು ಉಂಟು ಮಾಡ್ತಾ ಇದ್ದೇವೆ. ಇಂಗಾಲದ ಡೈಆಕ್ಸೈಡ್ ಇವತ್ತಿನ ಓಜೋನ್ ಸಾಕಷ್ಟು ಡ್ಯಾಮೇಜ್ ಮಾಡ್ತಾ ಇದ್ದೀವಿ. ಇದೆಲ್ಲ ನಮ್ಮ ಕೊಡುಗೆ ಆಗ್ತಾ ಇದೆ. ಪ್ರಕೃತಿ ನಮಗೆ ಬದುಕೋದಿಕ್ಕೆ ಇಷ್ಟೆಲ್ಲ ಅವಕಾಶವನ್ನು ಕೊಟ್ಟಿದೆ, ನಾವು ಏನು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಪ್ರಶ್ನೆ ನಮ್ಮೆಲ್ಲರ ಮುಂದೆ ಇದೆ. ಆದರೆ ಇದನ್ನು ಯಾರೂ ಸಹ ನಮ್ಮ ನಾಯಕರುಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರ ಒಂದು ಸ್ವಇಚ್ಛೆಯಿಂದ, ಅವರ ಒಂದು ಸ್ವಾರ್ಥತೆಯಿಂದ ಇಡೀ ಭೂಮಿಯನ್ನು ನಾಶ ಮಾಡ್ತಕ್ಕಂಥದ್ದು, ಪ್ರಕೃತಿಯನ್ನು ನಾಶ ಮಾಡ್ತಕ್ಕಂಥದ್ದು. ನೀವು ಅರಣ್ಯ ಪ್ರದೇಶವನ್ನು ನೋಡಿ, ಈ ಒಂದು ಏನು ಮಡಿಕೇರಿ ಸುಂದರವಾದಂಥ ಅರಣ್ಯವಾದ ತಾಣ ಇದೆ, ಪ್ರಕೃತಿಯ ತಾಣ ಇದೆ.
ಆದರೆ ಎಲ್ಲೆಲ್ಲೂ ಸಹ.
ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿರುವ ಕೆಬಿ ಪ್ರಸಾದ್ ಮಾತನಾಡಿ, ಭೂಮಿ ನಮಗೆ ಬದುಕು ಕೊಟ್ಟಿರುವ ತಾಣ. ಇಲ್ಲಿ ಮನುಷ್ಯರಿಗೆ ಮಾತ್ರವಲ್ಲ, ಪ್ರಾಣಿ ಪಕ್ಷಿ ಸೇರಿದಂತೆ ಇಡೀ ಜೀವ ಸಂಕುಲಕ್ಕೆ ಬದುಕುವ ಹಕ್ಕಿದೆ. ಮನುಷ್ಯನ ಅತಿಯಾಸೆಯೇ ಭೂಮಿಗೆ ಮಾರಕವಾಗ್ತಿದೆ. ಹೆಚ್ಚುತ್ತಿರುವ ಮಾಲಿನ್ಯ, ಪರಿಸರ ನಾಶ ಎಲ್ಲವೂ ಸೇರಿ ಈ ಭೂಮಿಯನ್ನು ನಿರಂತರವಾಗಿ ಹದಗೆಡಿಸುತ್ತಲೇ ಇದೆ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಮುಂದಿನ ಪೀಳಿಗೆಗೆ ಪ್ರಕೃತಿಯನ್ನು ಸುರಕ್ಷಿತವಾಗಿ ಉಳಿಸುವಂತೆ ಕರೆ ನೀಡಿದರು.
ಕಲುಷಿತಗೊಳಿಸ್ತಾ ಇದ್ದೇವೆ. ಆದರೂ ಸಮೇತ ನಾವು ಕಳಿಸಿ ಕಲುಷಿತಗೊಳಿಸುವಂತಹ ಆ ಭೂಮಿ ಏನಿದೆ ಅದು ಕೇವಲ ನಮಗೆ ಮಾತ್ರ ಸಂಬಂಧಿಸಿದ್ದಲ್ಲ. ಅದರಲ್ಲಿ ಪ ಪ್ರಾಣಿ ಪಕ್ಷಿಗಳಿಗೂ ಬೇಕು, ಚಿಕ್ಕ ಚಿಕ್ಕ ಸೂಕ್ಷ್ಮ ಜೀವಾಣುಗಳಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ವನ್ಯ ಮೃಗಗಳೇನಿದೆ ಅವರಿಗೂ ಸಮೇತ ಅದರಲ್ಲಿ ಬದುಕುವಂಥ ಹಕ್ಕಿದೆ. ಆ ಬದುಕುವಂಥ ಹಕ್ಕನ್ನು ನಾವು ಯಾವತ್ತೇ ಯಾವುದೇ ರೀತಿಯಲ್ಲಿ ನಮ್ಮ ಆಚರಣೆಗಳ ಮುಖಾಂತರ, ನಮ್ಮ ಕೃತ್ಯಗಳ ಮುಖಾಂತರ ಅದನ್ನು ಯಾವುದೇ ರೀತಿ ಅದನ್ನು ಹಾಳು ಮಾಡುವಂಥ ಯಾವುದೇ ಹಕ್ಕು ನಮಗಿಲ್ಲ. ತಾವು ಇನ್ನೊಂದು ತಿಳ್ಕೊಳ್ಬೇಕಂತ ಹೇಳಿದರೆ, ಜಾಗೃತಿ ಅಂತ ಹೇಳಿದರೆ ನಮ್ಮ ವಿಶ್ವ ಭೂ ದಿನಾಚರಣೆಯ ಜಾಗೃತಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರಂದು. ಸಾವಿರದ ನೂರ ತೊಂಬತ್ತ ಮೂರು ಸಾವಿರದ ಅಲ್ಲ ನೂರ ತೊಂಬತ್ತ ಮೂರು ರಾಷ್ಟ್ರಗಳು ಆ ಒಂದು ಜಾಗೃತಿಯನ್ನು ನಾವು ಮುಂದಕ್ಕೆ ಕೊಂಡೋಗ್ತೇವೆ ಅಂತ ಹೇಳಿ ಕೈ ಜೋಡಿಸಿದೆ. ಆದರೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ಜಾಗೃತಿ ಮೂಡಿಸಬೇಕಾದದ್ದು ಮನುಕುಲಕ್ಕೆ. ಯಾವ ತಾವು ನೋಡ್ತಾ ಇದ್ದರೆ ಯಾವುದೇ ಪ್ರಾಣಿಗಳಿರಲಿ ಪಕ್ಷಿಗಳಿರಲಿ ಯಾವುದೇ ಪರಿಸ್ ಯಾವುದೇ ಪರಿಸರವನ್ನಾಗಿರ್ಬೋದು ಅಥವಾ ನಮ್ಮ ಭೂಮಿಯನ್ನಾಗಿರ್ಬೋದು ಹಾಳು ಮಾಡ್ತಾ ಇಲ್ಲ. ಯಾರು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಮಾತ್ರ. ಈಗ ಯಾವುದಾದ್ರೂ ಒಂದು, ಈಗ ಸಾಹೇಬರು ಹೇಳಿದ್ರು ಕೊಡಗಿನಲ್ಲಿ ಒಂದು ಉತ್ತಮವಾದಂಥ ಒಂದು ನಿಸರ್ಗ ಇದೆ. ರಿಸೋರ್ಸ್ಗಳ ಮೂಲಕ ಅದನ್ನು ನಾವು ಯಾವುದೆಲ್ಲ ರೀತಿಯಲ್ಲಿ ನಾವು ಡಿಫಾರೆಸ್ಟ್ರೇಷನ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೇವೆ. ಪ್ರಕೃತಿಯನ್ನು ನಾವು ನಾಶಗೊಳಿಸ್ತಾ ಇದ್ದೇವೆ. ಅಂಥ ನಾಶಗೊಳಿಸುವಿಕೆ ಯಾವುದೇ ಪ್ರಾಣಿ ಪಕ್ಷಿಗಳು ಮಾಡ್ತಾ ಇಲ್ಲ. ತಿರುಗಿ ಏನು ನಾವು ಕೊಡ್ತಾ ಇದ್ದೇವೆ.
ಜಿಲ್ಲಾ ಪಂಚಾಯತ್ ಸಿಇಒ ವರ್ಣಿತ್ ನೇಗಿ ಮಾತನಾಡಿ, ಏಪ್ರಿಲ್ ಇಪ್ಪತ್ತಾರರಂದು ಕೊಡಗಿನಲ್ಲಿ ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆಯವರೆಗೆ ಮತದಾನ ನಡೆಯಲಿದ್ದು, ಮತದಾರರ ಪಟ್ಟಿಯಲ್ಲಿ ಹೆಸರು ಇರುವ ಪ್ರತಿಯೊಬ್ಬರೂ ತಪ್ಪದೇ ಮತದಾನ ಮಾಡಬೇಕು. ಪೋಲಿಂಗ್ ಬೂತ್ಗಳಲ್ಲಿ ಶೌಚಾಲಯ, ವಿದ್ಯುತ್, ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಪರಿಸರವನ್ನು ಉಳಿಸಿ ಪೋಷಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿ ಎಂದು ವರ್ಣಿತ್ ನೇಗಿ ಸಲಹೆ ನೀಡಿದರು.
ಆಚರಿಸುತ್ತಾ ಇದ್ದೀವಿ. ನಾವು ಈ ದಿವಸದಲ್ಲಿ ಪಂಚಾಯತಿ ಕಡೆಯಿಂದ, ಜಿಲ್ಲಾ ಆಡಳಿತ ಕಡೆಯಿಂದ ಒಂದು ಮೆಸೇಜ್ ತಮ್ಮೆಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಏನು ಯೋಚನೆ ಮಾಡ್ತಾ ಇದ್ದಾರೆ, ಇದು ಬೇರೆಯವರದ್ದು ಜವಾಬ್ದಾರಿ. ನಮ್ಮ ಒಬ್ಬನೇ ಏನಾದರೂ ಮಾಡಿದರೆ, ನಮ್ಮ ಪರಿಸರವನ್ನು ಕಾಪಾಡೋಕ್ಕೆ ಏನಾದರೂ ಕರ್ತವ್ಯ ಮಾಡಿದರೆ ಏನೂ ಆಗಲ್ಲ, it will not make any difference ಅಂತ. ಸೊ ಇದು ನಮ್ಮ ಜವಾಬ್ದಾರಿ ಅಲ್ಲ ಅಂತ, ಇದು ಎಲ್ಲಾರ್ದು ಜವಾಬ್ದಾರಿ. ಆ ಥರದ್ದು ಎಲ್ಲ ಯೋಚನೆ ಮಾಡಿದರೆ then ಯಾರು ಅದರಲ್ಲಿ ಕಟ್ ತಲೆ ಕಟ್ಕೊಡಲ್ಲ ಮತ್ತೆ ಏನು ಮಾಡಲ್ಲ. ಸೊ ಈ ಥರದ್ದು ಭಾವನೆ ಇರಬಾರ್ದು. ಇದು ನಮ್ಮ ಎಲ್ಲಾರ್ದು ಜವಾಬ್ದಾರಿ, ಎಲ್ಲಾರ್ದು ಕರ್ತವ್ಯ. ನಮ್ಮ ಕೊಡಗಿನಲ್ಲಿ ಒಂದು ಒಳ್ಳೆ ಪರಿಸರ ಇದೆ, ನಿಸರ್ಗ ಇದೆ, ಸಾಕಷ್ಟು ಗ್ರೀನ್ರಿ ಇದೆ. ಬೇರೆ ಬೇರೆ ಸಿಟೀಸಿಂದ ಜನ ಇಲ್ಲಿ ಬಂದು ನಮ್ಮ ನಿಸರ್ಗವನ್ನು ನೋಡ್ತಾ ಇದ್ದಾರೆ. ಸೊ ಇದನ್ನು ಕಾಪಾಡೋಕೆ ನಮ್ದು ಕೂಡ ಜವಾಬ್ದಾರಿ ಇರೋದು, ಯಾರು ಪ್ರಯಾಣ ಮಾಡ್ತಾ ಇದೆ ಅವರದು ಕೂಡ ಜವಾಬ್ದಾರಿ ಇರೋದು. ಸೊ ನಮ್ಮ ನಮ್ಮ ಸಂವಿಧಾನದಲ್ಲಿ ಇದು ಇದು ಒಂದು ಕರ್ತವ್ಯ ಅಂತ, ನಮ್ಮೆಲ್ಲಾರ್ದು ಎಲ್ಲ ಸಿಟಿಜನ್ಸ್ದು ಕರ್ತವ್ಯ ಅಂತ. ಇದೇ ರೀತಿ ನಮ್ಮ ಇನ್ನೊಂದು ಕರ್ತವ್ಯ ಇದೆ ನಮ್ಮ, ಅದು ಮತ ಚಲಾಯಿಸ್ಲಿಕ್ಕೆ. ಯಾರ್ಯಾರು ಆ ನಮ್ಮ ಸಂವಿಧಾನಕ್ಕೆ, ನಮ್ಮ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ಕಾಪಾಡೋಕೆ ಮತ್ತೆ ಅದನ್ನು ಸುದೃಢ ಸುದೃಢ ಮಾಡೋಕೆ ನಮ್ಮೆಲ್ಲರದು ಜವಾಬ್ದಾರಿ ಇದೆ, ನಮ್ಮೆಲ್ಲರದು ಪರಂ ಕರ್ತವ್ಯ ಇದೆ. ಸೊ.
ಅರಣ್ಯ ಇಲಾಖೆ ಡಿಸಿಎಫ್ ಭಾಸ್ಕರ್ ಮಾತನಾಡಿ, ಮಡಿಕೇರಿಯ ಅರಣ್ಯ ಭವನ ಬಳಿಯಿಂದ ಮೈಸೂರು ರಸ್ತೆಯ ಇಬ್ಬನಿ ರೆಸಾರ್ಟ್ವರೆಗೆ ಅರಣ್ಯ ಇಲಾಖಾ ಸಿಬ್ಬಂದಿ ಕಳೆದ ವಾರ ಸ್ವಚ್ಛತಾ ಕಾರ್ಯ ನಡೆಸಿದ್ದು, ರಸ್ತೆ ಬದಿಗಳಲ್ಲಿ ಸುಮಾರು ಐವತ್ತು ಚೀಲ ಪ್ಲಾಸ್ಟಿಕ್ ಬಾಟಲಿಗಳು ಸಿಕ್ಕಿವೆ. ಮಿತಿಮೀರಿದ ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಮಾರಕವಾಗಿ ಪರಿಣಮಿಸಿದೆ ಎಂದು ಹೇಳಿದರು.
ಈಗಾಗಲೇ ಹೇಳಿದ್ರು, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅದನ್ನು ವಿಶ್ವಸಂಸ್ಥೆಯಿಂದ ಅದನ್ನು ಪ್ರಾರಂಭಿಸಿ ಪ್ರತಿ ವರ್ಷ ಅಕ್ಟೋ ಏಪ್ರಿಲ್ ತಿಂಗಳ ಇಪ್ಪತ್ತೆರಡನೇ ತಾರೀಕು ಆಚರಿಸ್ಕೊಂಡು ಬರಲಾಗ್ತಾ ಇದೆ. ಈ ವರ್ಷ ಸಹ ನಾವು ಮಾಡ್ತಿದ್ದೀವಿ. ಈ ವರ್ಷದ ಏನು ಥೀಮ್, ಒಂದು ಘೋಷವಾಕ್ಯ ಅಂತ ಹೇಳ್ತೀವಿ, ಅದೇನೆಂದರೆ ಪ್ಲಾನೆಟ್ ವರ್ಸಸ್ ಪ್ಲಾಸ್ಟಿಕ್ಸ್ ಅಂತ. ಅರ್ತ್ ಅಂದರೆ ನಾವು ಕನ್ನಡದಲ್ಲಿ ನಮ್ಮ ಹಿಂದಿನ ನಮ್ಮ ಪರಂಪರೆಯಲ್ಲಿ ಹೇಳೋದು ಪಂಚಭೂತಗಳು ಅಂತ. ಪಂಚಭೂತಗಳು ಅಂದರೆ ಏನು, ನಮ್ಮ ಭೂಮಿ, ಆಮೇಲೆ ಜಲ ಇದೆ, ವಾಯು ಇದೆ, ಆಮೇಲೆ ನಮ್ಮ ಏನು ಸ್ಪೇಸ್ ಆಕಾಶ ಇದೆ, ಮತ್ತೊಂದು ಹಾಂ ಅಗ್ನಿ ಅಗ್ನಿ ಹಾಂ ಸೊ ಈ ಎಲ್ಲನೂ ಸೇರಿ ನಮ್ಮ ಆಕ ಭೂಮಿ ಆಗಿದೆ. ಸೊ ಹಂಗಾಗಿ ಆ ಈ ಎಲ್ಲ ಅಂಶಗಳನ್ನು ನಾವು ಏನು ಮನುಷ್ಯ ತೀರಾ ಇತ್ತೀಚೆಗಿನ ಪ್ರಾಣಿ, ನಮ್ಮ ಭೂಮಿಯ ಆಯಸ್ಸು ಮತ್ತು ಇಲ್ಲಿ ಮೊದಲನೇದಾಗಿ ಹುಟ್ಟಿದಂತಹ ಪ್ರಾಣಿ ಅದರ ಆಯುಸ್ಸನ್ನು ತಗೊಂಡ್ರೆ ನಮ್ಮ ಆಯುಸ್ಸು ಶೇಕಡ ಒಂದು ಪಾಯಿಂಟ್ ಸೊನ್ನೆ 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 ಹಾಕಿ ಅದರ ಅಷ್ಟು ಭಾಗನೂ ಸಹ ಇಲ್ಲ. ಅಂದರೆ ನಾವು ತುಂಬ ಇತ್ತೀಚೆಗೆ ಬಂದಿದ್ದೀವಿ ಭೂಮಿಲಿ. ನಾವು ಬಂದ ನಂತರ ಈ ಭೂಮಿ ಏನು ಅದರದ್ದು ಇತ್ತು, ಅದನ್ನು ನಾವು ಈಗಾಗಲೇ ಎಲ್ಲ ಹೇಳಿದಾಗೆ ಅದನ್ನು ಅದು ಅದರದ ಆಯುಸ್ಸು ಬೇಗ ಮುಗಿಲಿಕ್ಕೆ ಹೊರಟಿದೆ. ಯಾಕೆಂದರೆ ಈ ಪಂಚಭೂತಗಳನ್ನು ನಾವು ಬೇರೆ ಬೇರೆ ಕಾರಣಗಳಿಗೋಸ್ಕರ, ಅಂದರೆ ನಾವೆಲ್ಲ ತಿಳ್ಕೊಂಡಿರೋದು ಈ ಪ್ರಪಂಚದಲ್ಲಿ.
ಬೈಟ್. ಇದೇ ಸಂದರ್ಭ ನಗರಸಭಾ ಶಾಲಾ ಆವರಣದಲ್ಲಿ ಗಣ್ಯರು ಗಿಡ ನೆಟ್ಟು ಪರಿಸರ ಸಂರಕ್ಷಣೆಯ ಸಂದೇಶ ಸಾರಿದ್ರು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಪ್ರಧಾನ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. C S I Shanti church Reverend Father Jason Gounder, guide ಆಯುಕ್ತರು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ರಾಣಿ ಮಾಚಯ್ಯ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಇದ್ದರು.